ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಾಕತ್ತೀವಿ ಅಂತಂದ್ರೆ ಖಾರದ ಶಂಕರಪಾಳಿ ಮಾಡಾಕತ್ತೀವಿ. ಈ ಶಂಕರಪಾಳಿ ಒಳಗೆ ಸ್ವೀಟ್ ಶಂಕರಪಾಳಿ ಅಂತಲೂ ಬರ್ತದೆ, ಖಾರದ ಶಂಕರಪಾಳಿ ಅಂತಲೂ ಬರ್ತದೆ. ನಾವು ಬಟ್ ಇದರಲ್ಲಿ ನಾವು ಖಾರದ್ದು ಮಾಡಾಕತ್ತೀವಿ. ಇದನ್ನು ಮಾಡೋಕೆ ಮೈದಾ ಹಿಟ್ಟು ಬೇಕಾಕೈತಿ. ನಾವು 1 ಕಪ್ ಮೈದಾ ಹಿಟ್ಟು ತೊಗೊಂಡೇವಿ. ಅದೇ ಕಪ್ಪಿಂದ 1 ಕಪ್ಪ ಗೋಧಿ ಹಿಟ್ಟು ತೊಗೋಬೇಕಾಕೈತಿ. ನೋಡಿರಿ, ಅದೇ ಕಪ್ಪಿಂದ ನಾವು ಗೋಧಿ ಹಿಟ್ಟನ್ನ ಹಾಕೊಂಡಿದ್ದೀವಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಉಪ್ಪು, ಖಾರ ಮತ್ತು ಜೀರಿಗೆ, ಅಜ್ವಾನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕಂತಂದರೆ ಆಪ್ಷನಲ್, ಅದು ಘಮ ಘಮ ಅಂತ ಸ್ಮೆಲ್ ಬರ್ತದೆ ಅದನ್ನು ಹಾಕಿದ್ರೆ, ಅದ್ರ ಸಂಬಂಧ ನಾವು ಹಾಕಬೇಕಾಕೈತಿ. ಆಮೇಲೆ ಏನು ನಾವು ತೋರಿಸಿದ್ವಲ್ಲ, ಖಾರ, ಉಪ್ಪು, ಜೀರಿಗೆ, ಅಜ್ವೈನ ಅವನ್ನೆಲ್ಲನೂ ಗೋಧಿ ಹಿಟ್ಟಿಗೆ ಹಾಕಿ ಚೆಂದಾಗಿ ನಾದಿಡ್ಬೇಕಾಕೈತಿ. ಆಮೇಲೆ ನಾದುವಾಗ ಎಣ್ಣೆ ಹಾಕಬೇಕಾಕೈತಿ, ಕಾದ ಎಣ್ಣೆ ಹಾಕ್ಬೇಕು. ಹಂಗೆ ಎಣ್ಣೆ ಅಲ್ಲ, ಕಾದ ಎಣ್ಣೆ ಹಾಕಿದ್ರೆ ಅವು ಶಂಕರಪಾಳೆ ಇರ್ತಾವಲ್ಲ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತಾವ ಅನ್ನೋ ಸಂಬಂಧ ಎಣ್ಣೆನ ಒಂಚೂರು ಒಂಚೂರು ಅಂದ್ರೆ 1 ಸ್ಪೂನ್ ಅಥವಾ 2 ಸ್ಪೂನನ್ನು ಕಾಯಿಸಿ ಬಿಸಿ ಮಾಡಿ ಇದ್ರೊಳಗೆ ಹಾಕಿ ಆಮೇಲೆ ನಾದಬೇಕಾಕೈತಿ. ನೋಡಿರಿ ಎಷ್ಟು ಮಸ್ತ್ ಆಗ್ತಾವಂತಂದ್ರೆ ಅವನ್ನೆಲ್ಲ ಹಾಕಿ ಮಾಡಿದ್ರಂದ್ರೆ, ಎಣ್ಣೆ ಹಾಕಿಲ್ಲ ಅಂದ್ರೆ ಚೂರು ಮೆತ್ತಗಾಗ್ತಾವ ಅನ್ನೋ ಸಂಬಂಧ ಎಣ್ಣೆ ಹಾಕಬೇಕಾಕೈತಿ. ಅದು ಬಿಸಿ ಮಾಡಿ ಹಾಕ್ಬೇಕು. ಹಾಗೆ ಹಾಕಿದ್ರೆ ಅದು ಚೆನ್ನಾಗಿ ಬರೋಂಗಿಲ್ಲ, ಕ್ರಿಸ್ಪಿ ಕ್ರಿಸ್ಪಿ ಅಂತ ಬರೋಂಗಿಲ್ಲ. ನೋಡಿರಿ, ನಾವು 2 ಸ್ಪೂನ್ ತೊಗೊಂಡು ಎಣ್ಣೆ ಬಿಸಿ ಮಾಡಿ ಈಗ ಹಾಕಾಕತ್ತೀವಿ. ಹಾಕಿ ಚೆಂದಾಗಿ ನಾದಿ ಅದನ್ನ 5 ನಿಮಿಷ, 5 ಮಿನಿಟ್ ನೆನೆಗೆ ಇಡ್ಬೇಕು. 5 ನಿಮಿಷ ನೆನೆಯಾಕಿಟ್ಟ ನಂತರ ಮಸ್ತ್ ನಾವು ಉಳ್ಳಿ ಮಾಡಿಕೊಂಡು ಇದರಲ್ಲಿ ಎಷ್ಟು ಉಳ್ಳಿ ಆಗ್ತಾವೆ ನೋಡ್ಕೋಬೇಕು. ಮೊದಲು ನೋಡ್ಕೊಂಡು ಎಲ್ಲನೂ ಈಕ್ವಲ್ ಆಗಿ ಮಾಡ್ಕೋಬೇಕು. 5 ನಿಮಿಷ ನೆನೆಯಾಕಿಟ್ಟ ನಂತರ ಒಂಚೂರು ಮೆತ್ತಗಾಗಿ ಬಂದಿರ್ತೈತಿ. ಅದನ್ನು ಪೂರ ಗಟ್ಟಿ ಎಲ್ಲ ಮೀಡಿಯಮ್ ಅಲ್ಲ, ಮೀಡಿಯಮ್ ಆಗಿ ನಾದಿಡ್ಬೇಕಾಕೈತಿ. ಆಮೇಲೆ ಚಪಾತಿ ಥರ ದೊಡ್ಡದಾಗಿ ರೌಂಡ್ ಥರ ಬರ್ಬೇಕು. ರೌಂಡ್ ಥರ ಬರಲಿಲ್ಲ ಅಂದರೂ ನಡೀತೈತಿ, ಬಟ್ ತೆಳ್ಳಗಾಗ್ಬೇಕು. ನೋಡಿರಿ, ತೋರ್ಸತ್ತೀನಿ ನಾನು ಎಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ ಅಂತ. ನೋಡಿದ್ರಲ್ಲ, ಈ ಥರ ಲಟ್ಟಿಸ್ಬೇಕು. ಆಮೇಲೆ ನಾವು ಒಂದು ಚಾಕು ಸಹಾಯದಿಂದ ಸ್ಕ್ವೇರ್ ಟೈಪ್ನಾಗ ಕಟ್ ಮಾಡ್ಬೇಕಾಕೈತಿ. ನೋಡಿರಿ, ಹಿಂಗೆ ಕಟ್ ಮಾಡಾಕತ್ತೀವಿ. ಕಟ್ ಮಾಡಿದ ನಂತರ ಎಣ್ಣೆನ ಕಾಯಕ್ಕೆ ಇಡಬೇಕಾಕೈತಿ. ಎಣ್ಣೆ ಕಾಯಕ್ಕಿಟ್ಟ ನಂತರ ಇವನ್ನ ಒಂದೊಂದು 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 ಎಣ್ಣೆ ಒಳಗೆ ಹಾಕಿ ಡೀಪ್ ಫ್ರೈ, ಅಷ್ಟು ಫ್ರೈ ಅಲ್ಲ, ನಡುಮಧ್ಯೆಲ್ಲ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕರಿಬೇಕಾಕೈತಿ. ಇದನ್ನು ಹುಡುಗರಿಗಂತೂ ಭಾಳ ಇಷ್ಟಪಟ್ಟು ತಿಂತಾವೆ. ಹೊರಗಿನ ಕರ್ದದ್ದು ಕುರ್ಕುರೆ ಅದು ತಿನ್ನೋದಕ್ಕಿಂತ ಇದನ್ನು ಮನ್ಯಾಗ ಮಾಡಿಕೊಟ್ರೆ ಇಷ್ಟಪಟ್ಟು ಇಷ್ಟಪಟ್ಟು ತಿಂತಾರೆ. ಅದ್ರ ಸಂಬಂಧ ನಾವು ಮಾಡಬೇಕಾಕೈತಿ. ಆಮೇಲೆ ದೊಡ್ಡವ್ರಿಗೂ ಇವು ಇಷ್ಟ ಆಗ್ತಾವೆ. ನೋಡಿರಿ, ಟ್ರೈ ಮಾಡಿ ನೋಡಿರಿ, ಮಸ್ತ್ ಆಕ್ಕವ. ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ.